ಇಂದು ಪತ್ರಿಕಾ ಕರೆದ ಉದ್ದೇಶ ಆ, ಆಗಸ್ಟ್ ಒಂದರಂದು ಆ, ಒಳ ಮೀಸಲಾತಿ ಹೋರಾಟ ಕುರಿತು ಕರೆ ಕೊ- ಕರೆ ಕೊಡ್ತಾ ಇದ್ದೀವಿ. ಹೋರಾಟ ಸಲುವಾಗಿ ಆ, ಸುಮಾರು ನಲವತ್ತು ವರ್ಷಗಳ ಹೋರಾಟದ ಎ ಜಿ ಸದಾಶಿವ ಹಾಗೂ ನ್ಯಾಯಮೂರ್ತಿ ಆಯೋಗ ಜೆ ಸಿ ಮಾಧುಸ್ವಾಮಿ ಅವರ ವರದಿ ಪರಿಗಣಿಸಿ ಆಗಸ್ಟ್ ಹದಿನೈದರ ಒಳಗೆ ಪರಿಶಿಷ್ಟ ಜಾತಿ ಮೀಸಲಾತಿ ಜಾರಿಗೊಳಿಸಬೇಕು. ಇಲ್ಲವಾದರೆ ರಾಜ್ಯ ವ್ಯಾ- ವ್ಯಾ- ವ್ಯಾಪ್ತಿ ಗಂಭೀರ ಸ್ವರೂಪದ ಹೋರಾಟ ನಡೆಸಲಾಗುವುದು. ಒಳ ಮೀಸಲಾತಿ ಸುಪ್ರೀಂ ಕೋರ್ಟ್ ಆದೇಶ ಆದರೂ ಕೂಡ ಇದುವರೆಗೆ ಕೇಂದ್ರ ಆ, ರಾಜ್ಯ ಸರ್ಕಾರದ ಕಾಂಗ್ರೆಸ್ ಆ, ಸಿದ್ದರಾಮಯ್ಯ ಸರ್ಕಾರದವರು ಒಳ ಮೀಸಲಾತಿ ನೀಡುತ್ತಿಲ್ಲ ಮತ್ತು ಒಳ ಮೀಸಲಾತಿ ನೀಡಲು ಮೀನಮೇಷ ಎಣಿಸುತ್ತಿದ್ದಾರೆ. ಹಾಗಾಗಿ ಆಗಸ್ಟ್ ಒಂದರಂದು ನಾವು ಆ, ಈಗ ಸುಪ್ರೀಂ ಕೋರ್ಟ್ ಆದೇಶ ಆಗಿ ಒಂದು ವರ್ಷ ಆದರೂ ಕೂಡ ಇನ್ನೂ ಕೂಡ ಯಾವುದೇ ರೀತಿಯಲ್ಲಿ ಈಗ ರಾಜ್ಯ ಸರ್ಕಾರದವರು ಅದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ, ಸುಮ್ಮನೆ ಕಾಲಹರಣ ಮಾಡತ್ತಾರ. ಹಾಗಾಗಿ ಮುಂದಿನ ದಿನಮಾನಗಳಲ್ಲಿ ಉಗ್ರ ಹೋರಾಟ ನಡೆಸಬೇಕಾಗತ್ತೆ. ಅದೇ ರೀತಿಯಾಗಿ ಆ, ಆಗಸ್ಟ್ ಒಂದರಂದು ಸಾಂಕೇತಿಕ ನಾವು ಹೋರಾಟ ಮಾಡಕ್ಕೆ ರಾಜ್ಯವ್ಯಾಪಿ ಹಮ್ಮಿಕೊಂಡು ಒಗ್ಗೂಟ ಎಲ್ಲ ಸಂಘಟನೆಗಳ ಒಕ್ಕೂಟದಿಂದ ನಾವು ಈ ಸ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ.
ಆಗಸ್ಟ್ ಒಂದರಿಂದ ಎಲ್ಲಿ ಮಾಡೋರು ಹೋರಾಟ?
ಆ, ಎಲ್ಲ ಡಿ ಎಲ್ಲ ಕೇಂದ್ರ ಕಚೇರಿ ಅಂದ್ರೆ ಡಿ ಡಿ ಸಿ ಕಚೇರಿ.
ನಿರಂತರ ಧರಣಿ ಸತ್ಯಾಗ್ರಹ ಏನ್ರಿ ಬರೀ ಸಾಂಕೇತಿಕ?
ಇಲ್ಲ, ಒಂದಿನ ಸಾಂಕೇತಿಕ ಸಾಂಕೇತಿಕ ಹೋರಾಟ ಅದ ರೀ.
ಸಾಂಕೇತಿಕ
ಹಾಂ.
ನೆಕ್ಸ್ಟ್ ಹದಿನೈದರಿಂದ ಉಗ್ರ ಹೋರಾಟ ಅಂದ್ರೆ ಕಂಟಿನ್ಯೂ ಮಾಡ್ತೇವೆ.
ಅವತ್ತು ಎಷ್ಟು ಎಷ್ಟು ಜನ ಸೇರ್ತೀರಿ?
ಸೊ ನಾವು ಎಲ್ಲ ತಾಲೂಕಿನಿಂದ ಎರಡು ಸಾವಿರ ಮೂರು ಸಾವಿರ ಜನ.
ಎಷ್ಟು ಜನ ಸೇರೋ ಸಾಧ್ಯತೆ ಇದೆ?
ಒಂದು ಇವತ್ತ ಪತ್ರಿಕಾಗೋಷ್ಠಿ ಕರೆಯುವ ಉದ್ದೇಶ, ಸುಮಾರು ಮೂವತ್ತು ವರ್ಷಗಳ ನಂತರ, ಮೂವತ್ತು ವರ್ಷಗಳ ಸತತ ಹೋರಾಟದ ಹೋರಾಟ ಈ ಎ ಜೆ ಸದಾಶಿವ ಆಯೋಗದ ವರದಿಯನ್ನು ಸುಮಾ ಈ ಕೆ ಇದು ಕಾಂಗ್ರೆಸ್ ಸರ್ಕಾರ ಮೀನಾಮೇಷ ಅನಿಸುತ್ತೆ. ಹೈ ಸುಪ್ರೀಂ ಕೋರ್ಟ್ ಆದೇಶ ಆದ್ರೂ ಒಂದು ವರ್ಷ ಗತಿಸಿತ್ತು. ಐವತ್ತು ಆಗಸ್ಟ್ ಒಂದನೇ ತಾರೀಕು ಸುಪ್ರೀಂ ಕೋರ್ಟ್ ಆದೇಶ ಮಾಡಿತ್ತು. ಏನಂದ್ರೆ ಎ ಜೆ ಸದಾಶಿವ ಆಯೋಗ ವರದಿಯನ್ನು ಜಾರಿಗೆ ಮಾಡ್ರಿ ಅಂತ. ಈಗಾಗಲೇ ಆಂಧ್ರ ಮತ್ತು ತೆಲಂಗಾಣ ಮತ್ತು ಪಂಜಾಬ್ ರಾಜ್ಯದಲ್ಲಿ ಸುಪ್ರೀಂ ಕೋರ್ಟ್ ಆದೇಶ ಆದ ತಕ್ಷಣ ಒಳ ಮೀಸಲಾತಿಯನ್ನು ಜಾರಿಗೆ ಮಾಡಿ. ಬಟ್ ಸಿದ್ದರಾಮಯ್ಯ ಅವರ ಸರ್ಕಾರ ಏನಾಗ್ಯದ ಅಂತಂದ್ರೆ ಈ ನಮ್ಮ ಸಮಾಜಕ್ಕೆ ಮೂಗಿಗೆ ತುಪ್ಪ ವರ್ಷವಂತ ಹೊಂಟದ. ಇಲೆಕ್ಷನ್ ಬಂದ್ಗಳ ಏನ್ ಹೇಳ್ತಾರ, ಇಲ್ಲ ಮಾದರು ಮಾದಿಗ ಜನಾಂಗದವ್ರಿಗೆ ನಾವು ಒಳ ಮೀಸಲಾತಿ ಕಲ್ಪಿಸ್ತೀವಿ, ಅವ್ರು ನಾವು ಅದನ್ನ ಏನಿದ್ದಿದ್ದು ನಾವು ಮಾಡ್ತೀವಿ ಅಂತ. ಏನೂ ಮಾಡಿಲ್ಲ ಸಿದ್ದರಾಮಯ್ಯ ಸರ್ಕಾರ. ಮೊದಲ ಮೂಲ ಎಸ್ ಎಂ ಕೃಷ್ಣ ಇದ್ದಾಗ ಸರ್ಕಾರ ಏನಾಯ್ತು, ಎ ಜೆ ಸದಾಶಿವ ಆಯೋಗ ವರದಿ ಜಾರಿಗೆ ಮಾಡಿತ್ತು. ಜಾರಿಗೆ ಮಾಡಿದ ನಂತರ ನಮ್ಮ ಇದರ ಸರ್ಕಾರದಲ್ಲಿ, ಬಿಜೆಪಿ ಸರ್ಕಾರದಲ್ಲಿ ಮಾನ್ಯ ಬಸವರಾಜ ಬೊಮ್ಮಾಯಿ ಸಾಹೇಬರು ಈ ಒಳ ಮೀಸಲಾತಿಯನ್ನು ಹೆಚ್ಚಿಗೆ ಮಾಡಿತು. ಏನಂದ್ರ ಹದಿನೈದು ಇದ್ದಿದ್ದು ಹದಿನೇಳು ಮಾಡಿತು, ಎಸ್ ಟಿ ಪರಿಶಿಷ್ಟ ಜಾತಿ ಇದ್ದಿದ್ದು ಮೂರು ಇದ್ದಿದ್ದು ಏಳು ಮಾಡಿತು. ಈ ಥರ ಹೆಚ್ಚಿಗೆ ಮಾಡಿದ್ರು ನಾವು ಯಾರ್ದು ಮತ್ತು ಮೀಸಲಾತಿಯನ್ನು ಯಾರು ಇನ್ನೊಂದು ಏನು ಅನ್ಯತಾ ಭಾವಿಸ್ತಾರೆ, ಏನು ಮಾಡ್ತಾರಂದ್ರೆ ಮೀಸಲಾತಿ ಇನ್ನೊಂದು ಜನಾಂಗಕ್ಕೆ ಇದ್ದದ್ದಂಥದ್ದು ಮೀಸಲಾತಿ ಕಸ್ಕೊಂತೀವೇನು ನಾವು. ಮೀಸಲಾತಿ ದಯವಿಟ್ಟು ಯಾರು ಅಂತ ಕಸ್ಕೊಳಕತ್ತಿಲ್ಲ. ಇದ್ದ ಮೀಸಲಾತಿ ನಮ್ಮ ಹಕ್ಕನ್ನು ನಾವು ಪಡ್ಕೊಳ್ಳೋಕೆ ಸಲಾದ ಹೋರಾಟ ಮಾಡ್ತೀವಿ ನಾವು. ಇದ್ದ ಮೀಸಲಾತಿಯಲ್ಲಿ ಜಾತಿ ಗಣತಿ ವರ ವರ ಜಾತಿ ಗಣತಿ ವರದಿ ಪ್ರಕಾರ ನಮಗೆ ಮೀಸಲಾತಿ ಕೊಡ್ರಿ ಅಂತ ನಾವು ಕೇಳಕತ್ತೀವಿ ಹೊರತು ಇನ್ನೊಬ್ಬರದ್ದು ಮೀಸಲಾತಿ ಕಸ್ಕೊಂಡು ನಮ್ಗೆ ಕೊಡುವಂತ ನಾವು ಕೇಳಕತ್ತಿಲ್ಲ. ಸುಮಾರು ಸುಪ್ರೀಂ ಕೋರ್ಟ್ ಆದೇಶ ಮಾಡಿ ಒಂದು ವರ್ಷ ಗತಿಸಿತು. ಒಂದು ವರ್ಷ ಗತಿಸಿದ್ರು ಸರ್ಕಾರ ಏನು ಹೇಳ್ತು ಅಂತಂದ್ರೆ ಮೊನ್ನೆ ಇಲೆಕ್ಷನ್ದಾಗ ಬಾಯ್ ಬಾಯ್ ಇಲೆಕ್ಷನ್ದಾಗ ಏನು ಹೇಳ್ತು, ಇಲ್ಲ ನಾನು ಸಿದ್ದರಾಮ ಇಲ್ಲ ನಾನು ಆ ತಕ್ಷಣ ಇಲೆಕ್ಷನ್ ಆದ ತಕ್ಷಣ ನಾವು ಘೋಷಣೆ ಮಾಡ್ತೀವಿ ಅಂತ ಹೇಳ್ತು. ಇಲ್ಲಿವರೆಗೂ ಯಾವುದೇ ಘೋಷಣೆಯನ್ನು ಮಾಡಿಲ್ಲ. ಸುಪ್ರೀಂ ಕೋರ್ಟ್ ಆದೇಶ ಆದ ನಂತರ ಇವ್ರಿಗೆ ಯಾಕ್ರಿ ಸದಾ ಇನ್ನೊಂದು ಆಯೋಗ ರಚನೆ ಮಾಡುವಂತ ಅವಶ್ಯಕತೆ ಏನಿತ್ತು? ಸುಪ್ರೀಂ ಕೋರ್ಟ್ಕಿನ ಇವ್ರು ಹೆಚ್ಚಿನವರ ಅಲ್ಲ. ಸುಪ್ರೀಂ ಕೋರ್ಟ್ ಏನು ಆದೇಶ ಮಾಡದ ಅದನ್ನು ಪಾಲನೆ ಮಾಡಬೇಕು ಹೊರತು ಅದ್ರ ವಿರುದ್ಧವಾಗಿ ಮತ್ತೊಂದು ಆಯೋಗ ರಚನೆ ಮಾಡಿ ಅಂದ್ರೆ ಇದನ್ನು ದಿನ ದಿನವಾಗಿ ದಿನ ಮುಂದೂಡುತ್ತೋ ಅಂದ್ರೆ ಇವ್ರೇನು ಇವರ ಮಾದಿಗರು ಏನೈತಲ್ಲ ಬಸವ ತತ್ವದ ಜನಾಂಗದವರು ಇವ್ರು ಯಾ ಏನೈತಂದ್ರೆ ಇವರು ಇದು ಮೃದು ಧೋರಣೆ ಅಂದ್ರೆ ಇವ್ರು ಹೇಳ್ದಂಗೆ ಕೇಳ್ತಾರ ಅನ್ನುವಂಥದ್ದು ಒಂದು ತಲೆಯಾಗಿಟ್ಟುಕೊಂಡು ಇವ್ರಿಗೆ ಬರೇ ಕಾಲಹರಣ ಮಾಡ್ಕೊಂತ ಮುಂದಕ್ಕೆ ಹಾಕೋಂತ ಹೋಗ್ತಾರ. ಅದಕ್ಕೆ ನಾವು ಏನೇನೈತಿ ಅಂದ್ರ ಇಷ್ಟು ದಿನ ಕುಂತಂಗ ದಯ ಇನ್ನು ಇಷ್ಟು ದಿನ ಕುಂತಂಗ ನಮಗೆ ಕುಂದ್ರಾಕ ಆಗುದಿಲ್ಲ. ಯಾಕಂದ್ರೆ ಆಗಸ್ಟ್ ಒಂದನೇ ತಾರೀಕಿಗೆ ಒಂದು ವರ್ಷ ಆಯಿತು. ಅವತ್ತು ಸಾಂಕೇತಿಕವಾಗಿ ಎಲ್ಲ ತಾಲೂಕು ಕೇಂದ್ರ ಆಡಳಿತದಲ್ಲಿ ಒಂದೇ ದಿನ ಸಾಂಕೇತಿಕವಾಗಿ ನಾವು ಧರಣಿಯನ್ನು ಮಾಡ್ತೀವಿ. ಇದಕ್ಕೇನಾದರೂ ಸರ್ಕಾರ ಎಚ್ಚೆತ್ತುಕೊಳ್ಳದಿದ್ದರೆ ಉಗ್ರ ಹೋರಾಟ ಮಾಡ್ತೀವಿ ನಾವು. ನಾವು ಜೈಲಿಗೆ ಹೋಗಕ್ಕೂ ಸಿದ್ಧ. ನಾವು ಎಷ್ಟು ಮಂದಿ ಜೈಲಿಗೆ ಹಾಕ್ತಾರೆ ಇವರು, ಜೈಲ್ ಸಾಲಂಗಿಲ್ಲ. ಎಲ್ಲ ನಮ್ಮ ಮಕ್ಕಳು ಮರಿ ಮೆಲ್ಲ ಕಟ್ಕೊಂಡು ಜೈಲಿಗೆ ಹಾಕ್ಲಿ. ನಾವೊಬ್ಬ ಜೈಲಿಗೆ ಹೋದ್ರೆ ನಾವು ಹೋದ್ವಿ ಅಂದ್ರೆ ಹಿಂದೆ ಎಲ್ಲ ಸಮುದಾಯದವರು ಜೈಲಿಗೆ ಬರ್ತಾರೆ. ಜೈಲು ಎಷ್ಟು ಮಂದಿ ತಡೀತದೆ ಇದು? ಯಾರನ್ನೂ ತಡೆಯಂಗಿಲ್ಲ. ಆದ್ರೆ ನಾವು ಹದಿನೈದನೇ ತಾರೀಕಿನ ಒಳಗ ಈ ಸದನದ ಒಳಗೆ ಏನಾದರೂ ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಎಚ್ಚರಿಕೆ ಕೊಡ್ತೀನಿ ನಾನು ನಮ್ಮ ಸಮಾಜದಲ್ಲಿದ್ದ ಹದಿನೈದನೇ ತಾರೀಕಿನ ಒಳಗ ಮಾಡದೇ ಇದ್ರ ಉಗ್ ಇದು ಜಿಲ್ಲಾ ರಾಜಾದಂತ ಉಗ್ರ ಹೋರಾಟ ಮಾಡ್ತೀವಿ ನಾವು. ನಾವು ಯಾವುದೇ ಇಲ್ಲ ಇದಕ್ಕೆ ನೇರವಾಗಿ ಉಗ್ರ ಹೋರಾಟದಲ್ಲಿ ಯಾರಿಗೇ ನಮ್ಮ ಸಮಾಜದವರಿಗೆ ಆಗಲಿ ಅಥವಾ ನಮ್ಮ ಬಂಧು ಬಾಂಧವರಿಗೆ ಆಗಲಿ ಏನೇ ಹಾನಿ ಉಂಟಾದ್ರೆ ಸಿದ್ದರಾಮಯ್ಯ ಸರ್ಕಾರ ಹೊಣೆ ಇದ್ರಾಗ. ಅವತ್ತ ರಕ್ತಪಾತ ಹರಿಲಿ ಅಥವಾ ಏನೇ ಹಾಳಾಗ್ಲಿ ಧ್ವಂಸ ಆಗ್ಲಿ ಅದಕ್ಕೆ ನಾವೆಲ್ಲ ಸಿದ್ಧರಿದೀವಿ. ಯಾಕಂದ್ರ ಎಷ್ಟು ಸಹನೆ ರೀ ನಮಗ, ಒಂದ್ ವರ್ಷ ಎರಡು ವರ್ಷ ಮೂವತ್ತು ವರ್ಷ ಅದು ಸತತವಾಗಿ ನಾವು ಬೇಡ್ತಾ ಇದ್ದೀವಿ, ನೋಡ್ರಿ ನಮಗ ಕೊಡ್ರಿ, ನಮಗ ಭಿಕ್ಷೆ ಕೊಡಕತ್ತಿಲ್ಲ ನೀವು ನಮ್ಮ ಸಮಾಜಕ್ಕ. ಆ ಅಂಕಿ ಸಂಖ್ಯೆಗಳ ಆಧಾರ ಮೇಲೆ ಮೇಲೆ ಮಾನ್ಯ ಎ ಜೆ ಸದಾಶಿವ ಮೂರ್ತಿಗಳು ಮಾನ್ಯ ಮುಖ್ಯ ಸದಾ ಮುಖ್ಯಮಂತ್ರಿ ಇದ್ರವರು ನ್ಯಾಯಮೂರ್ತಿಗಳು ಅಂಕಿ ಸಂಖ್ಯೆವಾಗಿ ಕರೆಕ್ಟ್ ಮಾಡಿಟ್ಟಾರ. ಮತ್ತೆ ಇನ್ನೊಂದು ಯಾಕೆ ಬೇಕ್ರಿ ನಿಮಗ ಇದನ್ನ ಮಾಡಾಕ, ಆಯೋಗ ಮಾಡಾಕ ಅಂದ್ರ ದಿನ ಮುಂದೂಡಕ. ಅದಕ್ಕೆ ನಾವು ಮುಂಬರುವ ದಿನಗಳಲ್ಲಿ ಹದಿನೈದನೇ ತಾರೀಕಿನ ಒಳಗಾಗಿ ಸಾಂಕೇತಿಕ ಧರಣಿ ಒಂದನೇ ತಾರೀಕಿಗೆ ಮಾಡ್ತೀವಿ. ಹದಿನೈದನೇ ತಾರೀಕಿಗೆ ಒಳಗೆ ಈ ಸದನದಾಗ ಮಾಡದೇ ಇದ್ರ ಎಲ್ಲ ತಾಲೂಕು ಕೇಂದ್ರ ಮತ್ತು ಜಿಲ್ಲಾ ಕೇಂದ್ರಗಳಲ್ಲಿ ಅನಾಹುತ ಆದರೆ ಇದಕ್ಕೆ ಸಿದ್ದರಾಮಯ್ಯನವರ ಕಾರಣ ಅಂತ ನಾ ಹೇಳಕ್ಕೆ ಇಷ್ಟ ಇಷ್ಟಪಡ್ತೀನಿ. ಅದಕ್ಕೆ ಇವತ್ತು ಎಲ್ಲ ನನ್ನ ಸಂಘಟನೆದವರು ಮತ್ತು ಎಲ್ಲ ತಾಲೂಕಿನೊಂದು ಎಲ್ಲ ತಾಲೂಕಿನಿಂದ ಮತ್ತು ಹುಬ್ಳಿ ಮಟ್ಟದಿಂದ ಗ್ರಾಮ ಮಟ್ಟದಿಂದ ಅವತ್ತು ಜಿಲ್ಲಾದ್ಯಂತ ದೊಡ್ಡ ಹೋರಾಟ ಮಾಡ್ತೀವಿ ನಾವು ಹದಿನೈದನೇ ತಾರೀಕಿಗೆ. ನಮ್ಮ ಅಧ್ಯಕ್ಷರು ಹೇಳ್ದಂಗ ಹದಿನೈದನೇ ತಾರೀಕು ದೊಡ್ಡ ಹೋರಾಟ ಆಗ್ತದೆ. ಅವತ್ತು ಸುಮಾರು ನಾವು ಹೆಣಿ ಬೆರಳಷ್ಟು ಎಣಿಕೆ ಅಂತ ಬರೋದಿಲ್ಲ. ಇವತ್ತೇನೈತಿ ಎಲ್ಲರೂ ಏನಾಗ್ಯದ ಅಂತಂದ್ರೆ ಕೆಲವೊಂದಿಷ್ಟು ಅರ್ಜೆಂಟಾಗಿ ಮೀಟಿಂಗ್ ಕರೋದ್ರಿಂದ ಕೆಲವೊಂದಿಷ್ಟು ಮಂದಿ ಬಂದಿಲ್ಲ. ಇನ್ನೂ ವಿಷಯ ತಿಳಿಸ್ಬೇಕಾಗಿತ್ತು, ವಿಷಯ ಏನೈತಿ ವಿಷಯ ತಿಳಿದಿಲ್ಲ. ಅವತ್ತು ಹದಿನೈದನೇ ತಾರೀಕಿಗೆ ಸುಮಾರು ಹತ್ತು ಹದಿನೈದು ಸಾವಿರ ಜನಸಂಖ್ಯೆಯನ್ನು ಕರೆಸಿ ಹಳ್ಳಿ ಹಳ್ಳಿಯಿಂದ ಕರೆಸಿ ನಾವು ಜಿಲ್ಲಾಧಿ ಜಿಲ್ಲಾಧಿಕಾರಿಗಳ ಕಚೇರಿಗೆ ಮುತ್ತಿಗೆ ಹಾಕ್ತೀವಿ. ಅದಕ್ಕೆ ನನಗೆ ಸಿದ್ದರಾಮಯ್ಯ ಅವರಿಗೆ ಇದು ಕೊನೆಯ ಎಚ್ಚರಿಕೆ, ಈ ಸಲ ಮಾಡು ಇಲ್ಲವೇ ಮಡಿ ಅಂತ ಮಾಡಾಕಂತ ನಾವು ಇಷ್ಟಪಡ್ತೀವಿ. ಎಸ್ ಎಚ್ ಲೊಟಗೇರಿ ಅಂತ ವಕೀಲ.
ನಡೆಯುತ್ತಿರುವ ಒಂದು ಸಾಂಕೇತಿಕ ಧರಣಿ ನಿಮಿತ್ತ ಇವತ್ತು ಸಮಾಜದ ಎಲ್ಲ ಮುಖಂಡರು ಮತ್ತು ಪತ್ರಿಕಾ ಮಾಧ್ಯಮದವರು ಸೇರಿದ್ದೀರಿ. ತಮಗೆ ಮೊದಲಿಗೆ ನಾನು ಶರಣು ಶರಣಾರ್ಥಿಯನ್ನು ಹೇಳುತ್ತೇನೆ. ಆದರೆ ಇವತ್ತು ಸಿದ್ದರಾಮಯ್ಯವರು ಅಹಿಂದ ಅಂತೇಳಿ ಇವತ್ತು ರಾಜ್ಯದ ಚುಕ್ಕಾಣಿ ಹಿಡ್ಕೊಂಡು ಹೊಂಟಿದ್ದಾರೆ. ಆದರೆ ಅಹಿಂದ ಅನ್ನೋಂಥ ಒಂದು ಅವರು ಮನಸ್ಸಲ್ಲಿ ಮಾಡ್ಕೊಂಡು ಇವತ್ತು ಮೂಲ ಅಸ್ಪೃಶ್ಯರಿಗೆ ಅಂದರೆ ಮಾದಿಗರಿಗೆ ಶೋಷಣೆಗೆ ಒಳಪಟ್ಟಂಥ ಮಾದಿಗರು ಇವತ್ತು ಸುಮಾರು ಮೂವತ್ತು ವರ್ಷದಿಂದನೂ ನಾವು ನಿರಂತರವಾಗಿ ಹೋರಾಟದಲ್ಲೇ ಇದ್ದೀವಿ. ಆದರೆ ಅಂಬೇಡ್ಕರ್ ಅವರ ಕನಸು ಏನಿತ್ತೋ ಅದು ನಿಜವಾಗಿ ಸಿದ್ದರಾಮಯ್ಯವ್ರು ಮಾಡ್ತಾರ ಅನ್ನೋಂಥ ಒಂದು ನಿರೀಕ್ಷೆ ನಮ್ಮ ಸಮಾಜದವ್ರು ಇಟ್ಕೊಂಡಿದ್ರು. ಆದರೆ ಇವತ್ತು ಸಿದ್ದರಾಮಯ್ಯವ್ರು ಏನು ಮಾಡ್ಲಾಕತ್ತಾರಪ್ಪ ಅಂದ್ರೆ, ಮಾದಿಗರು ಸೌಮ್ಯ ಸ್ವಭಾವದವರು, ಇವರು ಬಸವ ತತ್ವದಲ್ಲಿದ್ದವರು, ಇವ್ರಿಗೆ ಏನೂ ಗೊತ್ತಿಲ್ಲ, ಇವರು ಹೋರಾಟ ಮುಂದೂಡ್ಕೊತ ಹೋದ್ರಾಯ್ತು, ಇವರಿಗೆ ಇವತ್ತ ನಾಳೆ ಇವತ್ತ ನಾಳೆ ಅನ್ನೋಂಥ ಒಂದು ಭಾವನೆ ಇಟ್ಕೊಂಡು ಇವತ್ತು ನಮಗೆ ನಮ್ಮ ಬೇಡಿಕೆ ಏನದು ಮೂವತ್ತು ವರ್ಷದಿಂದ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದ್ರು ಕೂಡ ನಮಗೆ ಒಳ ಮೀಸಲಾತಿ ಜಾರಿ ಮಾಡ್ದೇ ಅನ್ಯಾಯ ಮಾಡ್ತಾ ಇದ್ದಾರೆ. ಅದು ನಿಜವಾಗಿ ಮಾದರಿಗೆ ಮಾಡ್ತಿರುವಂಥ ಸಿದ್ದರಾಮಯ್ಯ ಸರ್ಕಾರ ನೀವು ಭಾಳ ಘೋರ ಅನ್ಯಾಯ ಮಾಡ್ತಾ ಇದ್ದೀರಿ. ಆದರೆ ಇವತ್ತು ನಿನ್ನ ಮುಂದೆ ಇಷ್ಟು ದಿನ ಏನು ಮಾಡಿದ್ದೀರಿ, ನಿನ್ನ ಮುಂದೆ ನಾವು ಮಾದಿಗರು ಅದು ಸಹಾನುಭೂತಿಲಿಂದ ನಾವು ಇರ್ಲಕ್ಕೆ ಚಾನ್ಸ್ ಇಲ್ಲ. ಯಾಕಪ್ಪ ಅಂದ್ರೆ ನಮ್ಮ ಹಿರಿಯವರು ಮಾತಾಡಿದಾರೆ, ಇಡೀ ರಾಜ್ಯ ತುಂಬಾನೇ ಈ ಧರಣಿ ನಡೆದಿದೆ. ನಾವು ಸಾಯ್ಲಕ್ಕೂ ರೆಡಿ ಇದ್ದೀವಿ. ಹಿಂದೂ ಸಾಕಷ್ಟು ಜನರು ಇವತ್ತು ಆಂಧ್ರ ಪ್ರದೇಶದಲ್ಲಿ ಆಗಿರ್ಬೋದು ಅಥವಾ ಕರ್ನಾಟಕದಲ್ಲಿ ಆಗಿರ್ಬೋದು, ಇಲ್ಲೇ ನಮ್ಮ ಬಸವ ಬಸವನ ಬಾಗೇವಾಡಿಯ ನಮ್ಮ ಸೋದರರು, ನಾವು ಹೋದ ಸಾರಿ ನಿಮ್ಮ ನಿಮ್ಮ ಒಂದು ಗೌರ್ಮೆಂಟ್ನಲ್ಲೇ ನಾವು ಸ್ಟ್ರೈಕ್ ಮಾಡುವಂಥ ಸಂದರ್ಭದಲ್ಲಿ ಅನಾಹುತಕ್ಕೀಡಾದೀವಿ. ಅಷ್ಟೆಲ್ಲ ಜೀವ ಕಳ್ಕೊಂಡ್ರು ನಿನ್ನ ನಮ್ಮ ಮಾದಿಗರ ರಕ್ತ ಎಷ್ಟು ಕುಡಿಬೇಕಂತ ಮಾಡಿದ್ದೀರಿ ಸಿದ್ದರಾಮಯ್ಯ ಅವರೇ. ಇವತ್ತು ಯಾಕೆ ನಿಮಗೆ ಮಾದಿಗರು ಓಟ್ ಹಾಕಿಲ್ಲ ನಾವು ನಿಮ್ಗೆ? ಇಡೀ ನೀವು ಹೋದ ಸಾರಿ ನಿಮ್ಮ ಸರ್ಕಾರ ಬಿದ್ದಾಗ ದೆಹಲಿಯಲ್ಲಿ ಒಂದು ಪ್ರೆಸ್ ಮೀಟ್ ಮಾಡಿದಿರಿ, ಅದು ನೆನಪಿಟ್ಟು ನೆನಪಿ ಉಳಿದಿಲ್ಲ ನಿಮ್ಗೆ. ಏನಂತ ಸ್ಟೇಟ್ಮೆಂಟ್ ಕೊಟ್ಟಿದ್ದೀರಿ? ಒಳ ಮೀಸಲಾತಿ ಜಾರಿಗೆ ಬರದೇ ಇರೋದಕ್ಕೆ ಕಾರಣ ಕಾರಣದಿಂದ ನಾವು ಸೋತ್ನೆ ಅಂತ ಹೇಳಿದಿರಿ. ಮತ್ತು ಮುಂದಿನ ದಿನಮಾನದಲ್ಲಿ ಎಚ್ಚರಿಕೆ ಕೊಡ್ತೀವಿ ಸಿದ್ದರಾಮಯ್ಯ ಅವರೇ, ಮುಂದಾದರೂ ನಿಮ್ಗೆ ನಾವು ಕೆಡವೇ ಕೆಡುತ್ತೀವಿ ಅನ್ನೋಂಥ ಒಂದು ಆತ್ಮವಿಶ್ವಾಸ ಮಾದಿಗರ ಬಳಿ ಐತಿ. ಯಾಕಪ್ಪ ಅಂದ್ರೆ ಇವತ್ತು ಮಾದಿಗರು ಸೌಮ್ಯ ಸ್ವಭಾವದಿಂದ ಇದ್ದಿದ್ದನ್ನು ಗೊತ್ತು, ಹೋರಾಟ ಮಾಡಿ ನ್ಯಾಯ ಪಡ್ಕೊಂಡಿದ್ದನ್ನು ಗೊತ್ತೈತಿ. ಇದು ಭಾರತ ದೇಶದಲ್ಲೇ ಒಂದು ಇತಿಹಾಸ ಐತಿ ನಮ್ಮ ಮಾದಿಗರದು. ಆದ್ರೆ ಒಂದು ಸೌಮ್ಯ ಸ್ವಭಾವದಿಂದ ಇದ್ದೀವಿ, ಅದಕ್ಕೆ ನೀವು ದುರ್ಬಳಕೆ ಮಾಡ್ಕೊಂಡು ನೀವು ಅನತಾ ಭಾವ ಭಾವದಿಂದ ತಿಳ್ಕೊಂಡು ಇವರಿಗೆ ನೆಗ್ಲೆಕ್ಟ್ ಮಾಡೋಂಥ ಕೆಲಸ ದಯವಿಟ್ಟು ಮಾಡಬೇಡ್ರಿ. ನಾಳೆ ನಮ್ಮ ಬಿಜಾಪುರ ಜಿಲ್ಲೆಯ ಸಮಸ್ತ ಮಾದಿಗ ಬಾಂಧವರಿಗೆ ನಾವು ವಿನಂತಿ ಮಾಡ್ತೀನಿ ಈ ಸಂದರ್ಭದಲ್ಲಿ, ನಾಳೆ ಒಂದನೇ ತಾರೀಕು ನಡೆಯುವಂಥ ಒಂದು ಧರಣಿಯಲ್ಲಿ ದಯಮಾಡಿ ಪ್ರತಿಯೊಂದು ಹಳ್ಳಿಯಲ್ಲಿ ಪ್ರತಿಯೊಂದು ಕುಟುಂಬದಿಂದ ತಾವು ಎಲ್ಲರೂ ಬಿಜಾಪುರ ಜಿಲ್ಲೆಗೆ ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡ್ತೀರ ಅಂತೇಳಿ ನಾ ಆತ್ಮವಿಶ್ವಾಸದಿಂದ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಅರ್ಪಣೆ ಮಾಡ್ಕೊಂಡು ಡಿ ಸಿ ಆಫೀಸಿಗೆ ನಾವು ಮುತ್ತಿಗೆ ಹಾಕ್ತೀವಿ ಸರ್.
ಒಳ ಮೀಸಲಾತಿ ಸಲುವಾಗಿ ನಾವು ಮೂವತ್ತು ವರ್ಷ ಸತತ ಹೋರಾಟ ಮಾಡ್ತಿದ್ದೀವಿ. ಸಿದ್ದರಾಮಯ್ಯ ಸರ್ಕಾರ ಐದು ವರ್ಷ ಗತಿಸಿತು ಮತ್ತು ಈಗ ಎರಡು ಮೂರನೇ ವರ್ಷ ಮುಗಿಯಾಕೆ ಬಂತು. ಸಿದ್ದರಾಮಯ್ಯ ನಿದ್ರೆಯಲ್ಲಿ ಜರುಗ್ಯಾರೋ ಯಾರೋ ಗೊತ್ತಿಲ್ಲ ನಮ್ಮ ಸಮಾಜ ಸರಿಂದ. ಸಿದ್ದರಾಮಯ್ಯನವರು ಅಲ್ರಿ, ಸಿದ್ದರಾಮಯ್ಯನವರ ಹುಬ್ಬಳ್ಳಿಯಲ್ಲಿ ಕಾರ್ಯಕ್ರಮದಾಗ ನಮ್ಮ ಜನಾಂಗ ಎಷ್ಟು ಏಳು ಜನ ಸತ್ತು, ಎತ್ತರ ಎತ್ತರ ಇದೆ ನಿನಗೆ ನಿದ್ದೆ ಆಗಿದೆ, ನಿದ್ದೆ ಆಗಿದೆಯಾ? ಇನ್ನು ನಿನ್ನ ನಿನ್ನ ನಾವು ನಿದ್ದೆ ಮಾಡಿದ್ರ ನಿನ್ನ ನಿದ್ದೆ ನಿದ್ದೆಗಳನ್ನ ಎಬ್ಬಿಸ್ತೀವಿ ನಾವಿನ್ನ. ಸಿದ್ದರಾಮಯ್ಯ ಸರ್ ಸರ್ಕಾರಕ್ಕೆ ಎಚ್ಚರಿಕೆ ಗಂಟೆ ಕೊಡ್ತೀವಿ, ಉಗ್ರ ಹೋರಾಟ ಮಾಡ್ತೀವಿ. ರಾಜ್ಯದಂತ ಜಿಲ್ಲೆಯಲ್ಲಿ ಜಿಲ್ಲೆಯಲ್ಲಂತರೂ ಸುಮಾರು ಹತ್ತು ಹದಿನೈದು ಸಾವಿರ ಜನ ಕಳಿಸಿ ನಿಮಗೆ ಹೋರಾಟ ಮಾಡ್ತೀವಿ. ಡಿ ಸಿ ಕಚೇರಿಯಲ್ಲಿ ಧರಣಿ ಮಾಡ್ತೀವಿ. ಇನ್ನು ನಿದ್ದೆ ನಿದ್ದೆ ಮಾಡೋದಿಲ್ಲ, ನೀನು ನಿದ್ದೆ ಮಾಡಿದ್ರೆ ಎಪ್ಪಕ್ಕೆ ಎತ್ತರ ಮಾಡ್ತೀವಿ ನಾವಿನ್ನ. ಸಿದ್ದರಾಮಯ್ಯನವರೇ ಸ್ವಲ್ಪ ಸಮ ಸಮಾಜಕ್ಕೆ ನೋಡ್ರಿ, ಒಳ್ಳೆ ನೋಡ್ರಿ. ಸಿದ್ದರಾಮಯ್ಯ ಸಿದ್ದರಾಮಯ್ಯ ಸಾಹೇಬ್ರೆ, ನಿದ್ದೆ ಕೂಡ್ಬೇಡ್ರಿ, ಕೂತಲ್ಲಿ ನಿದ್ದೆ ಮಾಡ್ತೀರಿ ನೀವು. ಎಷ್ಟು ದಿನ ಅಂತ ಕುಂದ್ರ ನಾವು ಮೂವತ್ತು ವರ್ಷ ಆಯ್ತು ಹೋರಾಟ ಮಾಡಕತ್ತಿ. ದಯವಿಟ್ಟು ಅಯ್ಯಪ್ಪ ದೊಡ್ಡಮನಿ ನನ್ನ ಹೆಸರು.
ಹೇಳೋಣ.
ಸಿದ್ದರಾಮಯ್ಯನವ್ರಿಗೆ ಏನು ಹೇಳೋದಪ್ಪ ಅಂತಂದ್ರೆ, ನಾವು ಮಾದಿಗರು ಸುಮಾರು ಮೂವತ್ತು ವರ್ಷದಿಂದ ಅಂಗಿ ಕಳೆದು ರೋಡ್ ಉರುಳಾಡಿ ಬೀದಿ ಹೋರಾಟ ಮಾಡಿ ಸುಮಾರು ಜನದ ಹೋರಾಟ ಮಾಡಿ ಮೂವತ್ತು ವರ್ಷ ಕಳೆದು ಹೋಗ್ಯದ. ಮತ್ತು ಈಗಾಗಲೇ ಸುಪ್ರೀಂ ಕೋರ್ಟ್ ಸರ್ವೋಚ್ಚ ನ್ಯಾಯಾಲಯ ಆದೇಶ ಮಾಡಿದರೂ ಕೂಡ ಏನದ ಇವತ್ತಿನವರೆಗೆ ಜಾರಿಗೆ ತಂದಿಲ್ಲ. ಮತ್ತು ಇವು A J Shiva A J Sadashiva ಆಯೋಗ ಮತ್ತು ಈ ಇನ್ನಿತರ ಆಯೋಗಗಳು ನಮ್ಮ ನಾಲ್ಕು ಮಂದಿ ಹಸೋದು. ಈಗ ನೀವು ಸರ್ಕಾರಗಳು ಆಯೋಗಗಳು ರಚನೆ ಮಾಡ್ತೀರಿ, ಒಪ್ಕೊಳ್ಳೋನು. ವೇಸ್ಟ್ ಮಾಡಾಕತ್ತೀರಿ ನೀವು ಸಾರ್ವಜನಿಕ ದುಡ್ಡುಗಳನ್ನು. ಯಾಕೆ ವೇಸ್ಟ್ ಮಾಡಾಕತ್ತೀರಿ? ಈಗ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳಿಗೇನೆ ನೀವು ಗೌರವ ಕೊಡಲಾಗಿರಿ. ಯಾಕಂದ್ರೆ ನ್ಯಾಯಮೂರ್ತಿಗಳನ್ನ ನೀವು ನೇಮಕ ಮಾಡಿರ್ತೀರಿ, ಸದಾಶಿವ ಆಯೋಗ ನೀವು ರಚನೆ ಮಾಡಿರ್ತೀರಿ. ಮತ್ತು ಅವ್ರು ಮಾಡೋದು ಉದ್ದೇಶ ಏನು? ನ್ಯಾಯಮೂರ್ತಿಗಳಿಗೆ ನೀವು ಅಗೌರವ ತೋರಿಸ್ದಂಗಲ್ಲ, ಹೌದಿಲ್ರಿ? ನ್ಯಾಯಮೂರ್ತಿಗಳಿಗೆ ಅಗೌರವ ತೋರಿಸ್ದಂಗೆ ನೀವು, ಯಾಕಂದ್ರೆ ಅವ್ರನ್ನ ನೇಮಕ ಮಾಡ್ತೀರಿ. ಯಾಕೆ ವೇಸ್ಟ್ ರೊಕ್ಕ ಯಾಕೆ ಹಾಳು ಮಾಡ್ತೀರಿ? ನೀವು ಸಮಾಜಕ್ಕೆ ನ್ಯಾಯ ಕೊಡೋರು ಇದ್ದೀರಿಲ್ಲ. ಸಮಾಜಕ್ಕೆ ನ್ಯಾಯ ಕೊಡ್ತಿದ್ದೀರಿಯಪ್ಪ ಅಂತಂದ್ರೆ ಇಮಿಡಿಯೇಟ್ ಅದನ್ನ ಪಾಸ್ ಮಾಡಬೇಕು. ಆ ಕುದುರೆಗೆ ಏನದ ಹಿಂದೆ ಟಾಂಗಗಳು ಕುದುರೆಗೆ ಮೇವು ಕಟ್ಟಿರ್ತಾರ. ಆ ಆಶೆಗ ಕುದುರೆ ಏನದ ಮೇವು ನೋಡ್ಕೋತ ಓಡ್ತೈತಿ ಅದು. ಆ ರೀತಿ ಮಾದಿಗರಿಗೆ ನೀವು ಏನಪ್ಪ ಅಂತಂದ್ರ ಕುದುರೆಗೆ ಮೇವು ಕಟ್ಟದಂಗ ಆಸೆ ತೋರ್ಸ್ಕೊತ ಹೊಂಟ್ರಿ. ಇವತ್ತು ಮಾಡ್ತೀನಿ, ನಾಳೆ ಮಾಡ್ತೀನಿ, ಇವತ್ತು ಮಾಡ್ತೀನಿ, ನಾಳೆ ಮಾಡ್ತೀನಿ. ನಾವು ಏನಪ್ಪ ಅಂತಂದ್ರೆ ಈ ಆಗಸ್ಟ್ ಹದಿನೈದರೊಳಗೆ ನೀವು ಒಂದು ವೇಳೆ ಜಾರಿಗೆ ಮಾಡದಿದ್ದರೆ, ಈ ಒಳ ಮೀಸಲಾತಿ ಜಾರಿ ಮಾಡದಿದ್ದರೆ, ನಾವು ಕರ್ನಾಟಕ ರಾಜ್ಯಾದ್ಯಂತ ಮತ್ತು ಈ ಗುಜರಾತದಲ್ಲಿ ಗುಜರ್ ಯಾವ ರೀತಿ ಹೋರಾಟ ಮಾಡಿದರು ಜೀವ ತ್ಯಾಗ ಮಾಡಿ ಸಮಾಜಕ್ಕಾಗಿ, ನಾವು ಕೂಡ ಎಲ್ಲರೂ ಜೀವ ಕೊಟ್ಟು ಏನಪ್ಪ ಅಂತಂದ್ರೆ ನಾವು ಉಗ್ರ ಹೋರಾಟ ಮಾಡಿ ನಾವು ನ್ಯಾಯ ಪಡ್ಕೊಳ್ಳೋಕೆ ಸದಾ ಸಿದ್ಧರಿದ್ದೇವೆ ಅಂತೇಳಿ ಈ ಮೂಲಕ ನಾವು ಹೇಳಕ್ಕೆ ಇಷ್ಟಪಡ್ತೇನೆ. ಪ್ರಭಾಕರ್ ವಕೀಲರು, ವಿಜಯಪುರ. ಕರ್ನಾಟಕ ಏನದ ಮೇನ್ ಮಾಧ್ಯಮದವರೇ ನಮ್ಗೆ ಹೈಲೈಟ್ ಮಾಡಿ ನಮ್ಮನ್ನ ಏನದ ಹೆಚ್ಚಿರಿ, ಸಮಾಜಕ್ಕೆ ತೋರಿಸ್ಕೊಟ್ರಿ ಒಳ ಮೀಸಲಾತಿ ಹೋರಾಟಕ್ಕೆ. ಅದಕ್ಕೆ ನಮ್ಮ ಮಾಧ್ಯಮ ಮಿತ್ರರಿಗೆ ಮತ್ತು ನಮ್ಮ ಸಹೋದರ ಹಳ್ಳಿಲಿಂದ ಬಂದಂಥ ಎಲ್ಲ ನಮ್ಮ ಸಹೋದರರಿಗೆ ಎಲ್ಲರಿಗೆ ನಮಸ್ಕರಿಸುತ್ತಾ ನಾನು ಮಾತು ಮುಗಿಸ್ತೇನೆ.
ಜಾರಿ ಆಗಲೇಬೇಕು, ಜಾರಿ ಆಗಲೇಬೇಕು, ಜಾರಿ ಆಗಲೇಬೇಕು, ಜಾರಿಯಾಗಬೇಕು, ಜಾರಿಯಾಗಬೇಕು. ಒಳ ಮೀಸಲಾತಿ ಜಾರಿ ಆಗುವವರೆಗೂ ನಿಲ್ಲದಿರುವುದು ಈ ಹೋರಾಟ.
ಹೋರಾಟ, ಹೋರಾಟ, ಮಾದಿಗರ ಹೋರಾಟ. ಜೈ ಮಾದಿಗ, ಜೈ ಮಾದಿಗ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ, ಬಿ ಆರ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬು ಜಗಜೀವನರಾಮ್.